ಮಾನವ ನಿರ್ಮಿತ ನಾನಾ ಕಾರಣಗಳು ಹಾಗೂ ಪ್ರಕೃತಿ ಉಂಟು ಮಾಡುತ್ತಿರುವ ತೊಂದರೆಗಳು ಸೇರಿ ಇತರೆ ಕಾರಣಗಳಿಂದ ಮೀನುಗಾರಿಕೆ ಸಮುದಾಯ ಇಕ್ಕಳದಲ್ಲಿ ಸಿಲುಕುವಂತೆ ಮಾಡಿದೆ. ಅವೈಜ್ಞಾನಿಕವಾದ ಮೀನುಗಾರಿಕೆ ಸಮಸ್ಯೆಯನ್ನ ಮತ್ತಷ್ಟು ಜೀವಂತವಾಗಿರುವಂತೆ ಮಾಡ್ತಾ ಇದೆ. ಮಾಲಿನ್ಯದಿಂದ ಇತ್ತೀಚೆಗೆ ಮತ್ಸ್ಯ ಸಂಪತ್ತು ಸಹ ಕಡಿಮೆ ಆಗ್ತಾ ಇದೆ. ಈ ಸಮುದಾಯವನ್ನ ಮತ್ತಷ್ಟು ಚಿಂತೆಗೀಡು ಮಾಡಿದ್ದು, ಇದಕ್ಕೆಲ್ಲ don't worry, ನಿಮ್ಮೊಂದಿಗೆ ನಾನು ಮತ್ತು ನಮ್ಮ ಸರ್ಕಾರವಿದೆ ಅಂತ ಮೀನುಗಾರಿಕೆ ಸಮುದಾಯಕ್ಕೆ ಶಾಸಕ ದರ್ಶನ್ ಧ್ರುವನಾರಾಯಣ್ ಸಹಾಯ ಹಸ್ತ ಚಾಚಿ ಧೈರ್ಯ ತುಂಬಿದ್ದಾರೆ. ನಂಜನಗೂಡು ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಮೀನುಗಾರಿಕೆ ಇಲಾಖೆ ವತಿಯಿಂದ 2024-25ನೇ ಸಾಲಿನ ಮೀನುಗಾರರಿಗೆ ಸಲಕರಣೆ ಕಿಟ್ಟುಗಳ ವಿತರಣಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು 16 ಮೀನುಗಾರ ಫಲಾನುಭವಿಗಳಿಗೆ ಅವಶ್ಯಕ ಸಲಕರಣೆಗಳ ಕಿಟ್ ವಿತರಣೆ ಮಾಡಿದ್ರು. ಕಾರ್ಯಕ್ರಮವನ್ನು ಗಾಜಿನ ಅಕ್ವೇರಿಯಂಗೆ ಜೀವಂತ ಮೀನನ್ನು ಬಿಡುವ ಮೂಲಕ ಉದ್ಘಾಟಿಸಿದ ಅವರು, ಆಗಮಿಸಿದ್ದ ಫಲಾನುಭವಿಗಳಿಗೆ ಬಲೆ, ಸೇಫ್ಟಿ ಲೈಫ್ ಜಾಕೆಟ್, ಫೈಬರ್ ಗ್ಲಾಸ್ ಹುರಿಗೋಲು ಸೇರಿದಂತೆ ಮೀನು ಹಿಡಿಯಲು ಬೇಕಾದ ಇತರೆ ಸಾಮಗ್ರಿಗಳ ಸಲಕರಣೆಗಳ ಕಿಟ್ಗಳನ್ನು ವಿತರಣೆ ಮಾಡಿದ್ರು. ಈ ವೇಳೆ ಶಾಸಕ ದರ್ಶನ್ ಧ್ರುವನಾರಾಯಣ್ ಮಾತನಾಡಿ, ಮೀನುಗಾರಿಕೆಯು ಕೃಷಿ ರೀತಿಯ ಉದ್ಯಮವಾಗಿದೆ. ಮೀನುಗಾರಿಕೆ ಸಮುದಾಯ ಕೆಲವು ಸಂದರ್ಭ ನಾನಾ ತೊಂದರೆ ತಾಪತ್ರೆಗೆ ಸಿಲುಕ್ತಾ ಇದೆ. ಪ್ರಕೃತಿ ಏರುಪೇರುಗಳಿಂದ ಏರಿಳಿತ ಕಾಣುವ ಉದ್ಯಮದ ನೆರವಿಗೆ ಸರ್ಕಾರ ನಿಂತಿದೆ. ಸರ್ಕಾರದಿಂದ ನೀಡಲಾದ ಸಲಕರಣೆ ಕಿಟ್ಟುಗಳನ್ನು ನಾನಿವತ್ತು ವಿತರಣೆ ಮಾಡಿದ್ದು, ಇದರ ಸದುಪಯೋಗ ಪಡೆದು ವೃತ್ತಿಯಲ್ಲಿ ಚೇತರಿಕೆ ಕಾಣುವಂತೆ ಫಲಾನುಭವಿಗಳಿಗೆ ಕಿವಿ ಮಾತನ್ನ ಹೇಳಿದ್ರು.
ಆಗಿರ್ಬೋದು, ಹಾಗೆ ಬೋಟ್ ಆಗಿರ್ಬೋದು, ಈ ಒಂದು ಇತರೆ ಸಾಮಗ್ರಿಗಳನ್ನು ನಾವು ವಿತರಣೆಯನ್ನು ಸರ್ಕಾರದ ಪರವಾಗಿ ಇವತ್ತು ಮಾಡಲಿಕ್ಕೆ ನಾವು ಸೇರಿದ್ದೇವೆ. ಬಹು ಮುಖ್ಯವಾಗಿ ನಮ್ಮ ತಾಲೂಕಿನಲ್ಲಿ ಪ್ರತ್ಯೇಕವಾಗಿ ಸುಮಾರು 1500 ಜನ ವೃತ್ತಿಪರ ಮೀನುಗಾರರಿರುವಂಥದ್ದು. ಪ್ರತ್ಯೇಕವಾಗಿ ನಮ್ಮಲ್ಲಿ ಯಾವುದೇ ಮಾರುಕಟ್ಟೆ ಇರೋದಿಲ್ಲ, ಈಗಾಗಲೇ ತಿಳಿಸಿದ್ದಾರೆ ನಮ್ಮ ಅಧಿಕಾರಿಗಳು. ಅದರಿಂದ ನಮ್ಮಲ್ಲಿ ಎಷ್ಟು ಸಾಧ್ಯ ಆಗ್ತದೋ ಕೃಷಿಯ ಜೊತೆಗೆ ಮೀನುಗಾರರು ಕೂಡ ಈ ಒಂದು ವೃತ್ತಿಯನ್ನು ಕೈಗೆತ್ತಿಕೊಂಡು ಇವತ್ತಿನ ದಿವಸ ಪ್ರತ್ಯೇಕವಾಗಿ ಒಂದು ಅಡಿಷನಲ್ ಇನ್ಕಮ್ ಆಗಿ ಈ ಒಂದು ವೃತ್ತಿಯನ್ನು ಇವತ್ತು ಪ್ರಾರಂಭ ಮಾಡಿ ನಮ್ಮ ತಾಲೂಕಿನಲ್ಲೇ ಇವತ್ತು ಸುಮಾರು 1500 ಜನ ಇವತ್ತು ವೃತ್ತಿಪರರು ಇರುವಂಥದ್ದು. ನಮ್ಮ ಜಮೀನಲ್ಲೂ ಕೂಡ ನಾವು ಈ ಒಂದು ಮೀನುಗಾರಿಕೆಯನ್ನು ನಾವು ಕೂಡ ಮಾಡ್ತೇವೆ. ಆದರೆ ಅದು ನಮ್ಮ ಲೋಕಲ್ ಕನ್ಸಂಪ್ಷನ್, ನಮ್ಮ ಹೌಸ್ಹೋಲ್ಡ್ ಕನ್ಸಂಪ್ಷನ್ಗೆ ಮಾತ್ರ ನಾವು ಮಾಡೋ ಅಂಥದ್ದು. ಆದರೆ ಉತ್ತಮವಾದಂತಹ ವೃತ್ತಿ, ಯಾಕೆಂತಂದರೆ ಈಗ ನಮ್ಮ ಡಾಕ್ಟರ್ಸು ಕೂಡ ಅಡ್ವೈಸ್ ಮಾಡ್ತಾರೆ, ಆದಷ್ಟು ಮೀನಿನ ಒಂದು ಮಾಂಸವನ್ನು ಸೇವನೆ ಮಾಡಬೇಕು ಅನ್ನೋದು ಸಾಕಷ್ಟು ಡಾಕ್ಟರ್ಸ್ ಕೂಡ ಈಗ ಅಡ್ವೈಸ್ ಮಾಡ್ತಾರೆ. ಅದರಲ್ಲಿ ಲೀನ್ ಮೀಟ್ ಇರೋದ್ರಿಂದ ಪ್ರೋಟೀನ್ ಕಂಟೆಂಟ್ ಕೂಡ ಜಾಸ್ತಿ ಇರ್ತದೆ, ಅದರಿಂದ ಡಾಕ್ಟರ್ಸ್ ಕೂಡ ಅದನ್ನು ಅಡ್ವೈಸ್ ಮಾಡ್ತಾರೆ. ಜೊತೆಗೆ ಈ ಒಂದು ವೃತ್ತಿಯಿಂದ ನಮ್ಮ ಕೃಷಿಕರಿಗೆ ಒಂದು ಅಡಿಷನಲ್ ಇನ್ಕಮ್ ಆಗಿ ಅವರ ಒಂದು ಮೂಲ ಪದ್ಧತಿಗೆ ಅಡಿಷನಲ್ ಇನ್ಕಮ್ ಆಗಿ ಇದು ಕೂಡ ಹೊರಹೊಮ್ಮುತ್ತದೆ. ಆದ್ದರಿಂದ ನಮ್ಮ ಕರ್ತವ್ಯ, ನಮ್ಮ ಜವಾಬ್ದಾರಿ ನಮ್ಮ ತಾಲೂಕಿನ ಮೀನುಗಾರರಿಗೆ ಮತ್ತಷ್ಟು ಸೌಕರ್ಯಗಳನ್ನು ಸರ್ಕಾರದಿಂದ ಏನು ಬರ್ತದೆ ಅದನ್ನು ಪ್ರಾಮಾಣಿಕವಾಗಿ ತಲುಪಿಸುವಂಥ ಜವಾಬ್ದಾರಿ ನಮ್ಮ ಮೇಲೆ ಇದೆ. ಜೊತೆಗೆ ಇನ್ನಷ್ಟು ಪ್ರೋತ್ಸಾಹವನ್ನು ನಮ್ಮ ತಾಲೂಕಿನ ಹಲವಾರು ಕೃಷಿಕರು ಈ ಒಂದು ವೃತ್ತಿಯನ್ನು ಕೂಡ ಅಳವಡಿಸ್ಕೊಂಡು ಒಂದು ಅಡಿಷನಲ್ ಇನ್ಕಮ್ ಆಗಿ ಅವರು ಕೂಡ ಒಂದು ಸಹಾಯ ಆಗಲಿದೆ. ಅದರಿಂದ ಇಲಾಖೆ ವತಿಯಿಂದ ಮತ್ತಷ್ಟು ಪ್ರೋತ್ಸಾಹವನ್ನು ಹಾಗೆ ಈ ಒಂದು ವೃತ್ತಿಯ ಬಗ್ಗೆ ಮತ್ತಷ್ಟು ನಾವು ಅವೇರ್ನೆಸ್ಸನ್ನು ಮೂಡಿಸುವಂಥ ಕೆಲಸ ಆಗಬೇಕಾಗಿದೆ. ಮತ್ತಷ್ಟು ನಾವು ಜನರಿಗೆ ಈ ಒಂದು ವೃತ್ತಿಯ ಬಗ್ಗೆ ತಿಳಿಸ್ಕೊಡುವಂಥ ಕೆಲಸವನ್ನು ನಾವು ಮಾಡಬೇಕಾಗಿದೆ. ಸರ್ಕಾರದಿಂದ ಏನು ಸವಲತ್ತುಗಳು ಬರ್ತಾ ಇದೆ ಅದ್ರ ಬಗ್ಗೆ ನಾವು ಅವರಿಗೆ ಅರಿವನ್ನು ಮೂಡಿಸುವಂಥ ಕೆಲಸ ನಾವೆಲ್ಲರೂ ಸೇರಿ ಮಾಡಬೇಕಾಗ್ತದೆ. ಅದರಿಂದ ಇವತ್ತಿನ ದಿವಸ ತಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ. ಈಗ ಬದಲಾವಣೆ ಸಾಕಷ್ಟು ಆಗ್ತಾ ಇದೆ, ನಮ್ಮ ವಾತಾವರಣದಲ್ಲೂ ಕೂಡ ಸಾಕಷ್ಟು ಬದಲಾವಣೆ ಆಗ್ತಾ ಇದೆ. Climate change, global climate change ಅಂತ ನಾವೇನು ಕರಿತೇವೆ, ಸಾಕಷ್ಟು ಬದಲಾವಣೆ ಆಗ್ತಾ ಇದೆ. ಈಗಷ್ಟೇ ನಾನು ಕೂಡ ವೆದರ್ ರಿಪೋರ್ಟ್ ನೋಡಿದೆ, ಒಂದು ವಾರದ ಕಾಲ 5 ದಿನದ ಕಾಲ ಯೆಲ್ಲೋ ವಾರ್ನಿಂಗ್ ಕೂಡ ಇಶ್ಯೂ ಮಾಡಿರೋಂಥದ್ದು. ಅದರಿಂದ ವಾತಾವರಣ ಚೇಂಜ್ ಆಗ್ತಾ ಇದೆ. ಅದ್ರ ತಕ್ಕಂತೆ ನಾವು ಕೂಡ ನಮ್ಮ ಕೃಷಿಯನ್ನು ಮಾಡಲಿಕ್ಕೆ ಯಾವ ರೀತಿ ಅನುಕೂಲವನ್ನು ಮಾಡ್ಕೊಬೋದು, ಕೃಷಿಯ ಜೊತೆಗೆ ಇತರೆ ನಾವು ಯಾವ ರೀತಿಯಾದಂತಹ ಕಾರ್ಯವನ್ನು ನಾವು ಮಾಡ್ಬೋದು ಅನ್ನೋದ್ರ ಬಗ್ಗೆ ನಾವು ಚಿಂತನೆ ಮಾಡಬೇಕಾಗ್ತದೆ. ಅದರಲ್ಲಿ ಇವತ್ತಿನ ದಿವಸ ಮೀನುಗಾರಿಕೆ ಒಂದು ಉತ್ತಮವಾದಂತಹ ವೃತ್ತಿ ಆಗ್ತದೆ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಅದರಿಂದ ಇವತ್ತಿನ ದಿವಸ ಸುಮಾರು 16 ಜನ ಬೆನಿಫಿಷರೀಸು ತಾವೆಲ್ಲರೂ ಕೂಡ ಬಂದಿದ್ದೀರಾ. ಇಲ್ಲಿ ಇಲಾಖೆಯ ವತಿಯಿಂದ ವಿವಿಧ ಸಾಮಗ್ರಿಗಳ ವಿತರಣಾ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಇಲ್ಲಿ ಬಂದಿದ್ದೀರಾ. ಈ ಸಾಮಗ್ರಿಗಳನ್ನು ಪಡ್ಕೊಳ್ಳಿಕ್ಕೆ ತಾವೆಲ್ಲರೂ ಕೂಡ ಬಂದಿದ್ದೀರಾ. ತಮ್ಮೆಲ್ಲರೂ ಕೂಡ ಮೊದಲನೇದಾಗಿ ನಾನು ಸ್ವಾಗತವನ್ನು.
ಈ ವೇಳೆ ಇಒ ಜೆರಾಲ್ಡ್ ರಾಜೇಶ್, ಮೀನುಗಾರಿಕೆ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಶ್ವೇತಾ ಸೇರಿದಂತೆ ಹಲವು ಮುಖಂಡರು ಮತ್ತು ಮೀನುಗಾರಿಕೆ ಸಮುದಾಯದ ಫಲಾನುಭವಿಗಳು ಉಪಸ್ಥಿತರಿದ್ದರು.